ಬೃಹಸ್ಪತಿ ಗುರು ಮಹರ್ಷಿ ಅಂಗಿರಸ ಮತ್ತು ಅವರ ಪತ್ನಿ ಶ್ರದ್ಧಾ ಇವರ ಪುತ್ರ. ಬಾಲ್ಯದಿಂದಲೇ ಅವರು ಅಪಾರ ಜ್ಞಾನಿಗಳಾಗಿದ್ದರು. ವೇದಗಳು, ಯಜ್ಞಗಳು, ಧರ್ಮಶಾಸ್ತ್ರಗಳಲ್ಲಿ ನಿಪುಣರು. ಅವರ ಪ್ರಕಾಶಮಾನ ಬುದ್ಧಿಯಿಂದ ದೇವತೆಗಳೆಲ್ಲ ಅವರನ್ನು ತಮ್ಮ ಗುರು ಆಚಾರ್ಯರಾಗಿ ನೇಮಿಸಿದರು. ದೇವತೆಗಳಿಗೆ ಬೃಹಸ್ಪತಿ ಉಪದೇಶ ಮಾಡುತ್ತಿದ್ದರು. ಧರ್ಮದ ಮಾರ್ಗ, ಯಜ್ಞವಿಧಾನ, ಶ್ರದ್ಧೆ ಮತ್ತು ತ್ಯಾಗದ ಮೌಲ್ಯ. ಅವರು ದೇವತೆಗಳ ಪೂಜಾ ವಿಧಾನಗಳು ಮತ್ತು ಯುದ್ಧದ ನೀತಿಗಳನ್ನು ತಿಳಿಸುತ್ತಿದ್ದರು. ಇದಕ್ಕಾಗಿ ಅವರನ್ನು ದೇವಗುರು ಬೃಹಸ್ಪತಿ ಎಂದು ಗೌರವದಿಂದ ಕರೆಯುತ್ತಾರೆ. ಒಮ್ಮೆ ಇಂದ್ರನು ಅಹಂಕಾರದಿಂದ ಬೃಹಸ್ಪತಿಯ ಉಪದೇಶವನ್ನು ನಿರ್ಲಕ್ಷ್ಯ ಮಾಡಿದನು. ಕೋಪಗೊಂಡ ಬೃಹಸ್ಪತಿ ದೇವಲೋಕವನ್ನು ಬಿಟ್ಟು ತಪಸ್ಸಿಗೆ ತೆರಳಿದರು. ಬೃಹಸ್ಪತಿ ಇಲ್ಲದ ಕಾರಣ ದೇವತೆಗಳು ದುರ್ಬಲರಾದರು ಮತ್ತು ದೈತ್ಯರ ಗುರು ಶುಕ್ರಾಚಾರ್ಯ ಅವರ ವಿದ್ಯಾರ್ಥಿಗಳಾದ ಅಸುರರು ಬಲವಂತರಾಗಿ ದೇವತಾಲೋಕದ ಮೇಲೆ ದಾಳಿ ಮಾಡಿದರು. ಆ ಸಮಯದಲ್ಲಿ ಬೃಹಸ್ಪತಿಯ ಸ್ಥಾನವನ್ನು ತುಂಬಲು ವಿಶ್ವರೂಪ ಎಂಬ ಮತ್ತೊಬ್ಬ ಋಷಿಯನ್ನು ಗುರುವನ್ನಾಗಿ ನೇಮಿಸಲಾಯಿತು. ಆದರೆ ವಿಶ್ವರೂಪನು ಅರ್ಧ ದೈತ್ಯನಾಗಿದ್ದ ಕಾರಣ ಅವನು ಅಸುರರಿಗೂ ಸಹ ಆಶೀರ್ವಾದ ನೀಡಿದ. ಇದರಿಂದ ಇಂದ್ರ ಕೋಪಗೊಂಡು ಅವನನ್ನು ಕೊಂದನು. ನಂತರ ಬೃಹಸ್ಪತಿ ಮರಳಿ ಬಂದು ದೇವತೆಗಳನ್ನು ಪುನಃ ಧರ್ಮ ಮಾರ್ಗದಲ್ಲಿ ನಡೆಸಿದರು. ಬೃಹಸ್ಪತಿಗೆ ತಾರಾ ಎಂಬ ಪತ್ನಿ ಇದ್ದಳು. ಒಮ್ಮೆ ತಾರಾ ಚಂದ್ರನತ್ತ ಆಕರ್ಷಿತರಾಗಿ ಅವನೊಂದಿಗೆ ಹೋಗಿಬಿಟ್ಟಳು. ನಂತರ ಚಂದ್ರನಿಂದ ಬುಧ ಎಂಬ ಪುತ್ರನ ಜನನ ಆಯಿತು. ಇದರಿಂದ ದೇವತೆಗಳಲ್ಲಿ ದೊಡ್ಡ ಕಲಹ ಉಂಟಾಯಿತು. ಶೇಷದಲ್ಲಿ ತಾರಾ ಹಿಂದಿರುಗಿದಳು. ಆದರೆ ಬೃಹಸ್ಪತಿ ಚಂದ್ರನ ಮೇಲೆ ಶಾಪವಿಟ್ಟನು, ನೀನು ಕ್ಷಯವೃದ್ಧಿಯನ್ನು ಅನುಭವಿಸಬೇಕು. ಇದರಿಂದಲೇ ಚಂದ್ರನ ಚಂದ್ರಮಾಸಿಕ ಅವಸ್ಥೆಗಳು ಉಂಟಾದವು ಎಂದು ಕಥೆ ಹೇಳುತ್ತದೆ. ಬೃಹಸ್ಪತಿ ಜ್ಞಾನ, ಬುದ್ಧಿ, ಧರ್ಮ, ವಿವೇಕ, ತಪಸ್ಸಿನ ಸಂಕೇತ. ಅವರ ಕೃಪೆಯಿಂದ ಮನುಷ್ಯನ ಜೀವನದಲ್ಲಿ ಗುರುಬಲ ದೊರೆಯುತ್ತದೆ. ಅಂದರೆ ಜ್ಞಾನ, ನಿಷ್ಠೆ ಮತ್ತು ಶಾಂತಿ. ಗುರುವಾರದಂದು ಬೃಹಸ್ಪತಿಯನ್ನು ಪೂಜಿಸುವುದು ಅತ್ಯಂತ ಮಂಗಳಕರ ಎಂದು ನಂಬಿಕೆ ಇದೆ.